ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಅಭಿಮಾನಿಗಳು ಅಂದ್ರೆ ಹಾಗೇನೆ, ತಮ್ಮ ಕ್ರಿಯೇಟಿವಿಟಿಯಿಂದ ತಮ್ಮ ನೆಚ್ಚಿನ ನಟನಿಗೆ ಏನೆಲ್ಲ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಪುಟ್ಟ ಉದಾಹರಣೆ. ಅಂದ್ಹಾಗೆ ಕಿಚ್ಚನ ಅಭಿಮಾನಿಯೊಬ್ರು ಮಾಡಿದ್ದಾದ್ರೂ ಏನು, ನನ್ಗಂತೂ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಈಗ ನೀವು ನೋಡಿ. ಹಾ, ಅಂದ್ಹಾಗೆ ಈ ಕಿಚ್ಚನ ಅಭಿಮಾನಿಯ ಶ್ರಮಕ್ಕೆ, ಕಲೆಗೆ, ಅಭಿಮಾನಕ್ಕೆ ನಮ್ ಕಡೆಯಿಂದ ಒಂದು ಸಲಾಂ. ಅಂದ್ಹಾಗೆ ಹೇಗಿತ್ತು ಈ ಕ್ರಿಯೇಟಿವಿಟಿ? ಸಖತ್ತಾಗಿತ್ತಲ್ವಾ ಫ್ರೆಂಡ್ಸ್? ನಿಮ್ಗೆ ಏನನ್ಸ್ತು ಅನ್ನೋದನ್ನ ಮಿಸ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಿಚ್ಚ ಸುದೀಪ್ ಅಂತ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಕಿಚ್ಚ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹಾಗೇನೆ ಎಲ್ಲಾ ಕಡೆ ಈ ಕ್ರಿಯೇಟಿವಿಟಿನ ಶೇರ್ ಮಾಡಿ. Thank you.